ನಮಸ್ಕಾರ ತಮ್ಮೆಲ್ರಿಗೂ PARIMALACHARYA YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 17ನೇ ತಾರೀಕು ವಿಶೇಷವಾದಂಥ ಏಕಾದಶಿ, ದೇವಶಯನಿ ಏಕಾದಶಿ. ನಾಳೆ ದಶಮಿ, ನಾಡಿದ್ದು ಏಕಾದಶಿ, ಗುರುವಾರ ದ್ವಾದಶಿ. ವಿಶೇಷವಾದಂತಹ ಏಕಾದಶಿಯನ್ನು ಈ ಬಾರಿ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ 17ನೇ ತಾರೀಕಿಂದ ಚಾತುರ್ಮಾಸ ಕೂಡ ಪ್ರಾರಂಭವಾಗುತ್ತೆ. ಈ ಒಂದು ಕ್ರೋಧಿ ನಾಮ ಸಂವತ್ಸರದ ಶುಕ್ಲ ಪಕ್ಷದ ಏಕಾದಶಿ ಈ ಒಂದು ಶಯನಿ ಏಕಾದಶಿ ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ಏಕಾದಶಿಯನ್ನ ಹರಿಶಯನಿ ಏಕಾದಶಿ ಅಂತ ಕರೀತಾರೆ, ದೇವಶಯನಿ ಏಕಾದಶಿ ಅಂತ ಕರೀತಾರೆ, ಜೊತೆಗೆ ಪದ್ಮ ಏಕಾದಶಿ ಅಂತ ಕೂಡ ಇದನ್ನು ನಾವು ಕರಿತೀವಿ. ತುಂಬ ವೈಶಿಷ್ಟ್ಯ ಯಾಕೆ ಈ ರೀತಿ ಕರೀತಾರೆ ಅಂತ ಹೇಳಿದ್ರೆ, ನಿಮಗೆ ಈಗಾಗಲೇ ಹೇಳಿದೆ, ಚಾತುರ್ಮಾಸ ಕೂಡ ಪ್ರಾರಂಭ. ಚಾತುರ್ಮಾಸ ಅಂದರೆ 4 ತಿಂಗಳು ಶ್ರೀಹರಿ ಭಗವಂತ ಮಹಾವಿಷ್ಣು ಯೋಗ ನಿದ್ರೆಗೆ ಜಾರ್ತಾರೆ ಅನ್ನುವಂಥದ್ದು ವೈಶಿಷ್ಟ್ಯ. ಅಂದರೆ ಈ ಒಂದು 4 ತಿಂಗಳುಗಳ ಕಾಲ ಭಗವಂತ ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯನ್ನ ಮಾಡ್ತಾರೆ. ಹಾಗಾಗಿ ಇದನ್ನ ನಾವು ಚಾತುರ್ಮಾಸ ಅಂತ ಕರಿತೀವಿ. ಈ ಒಂದು ಮಾಸದಲ್ಲಿ ಭಗವಂತನ ಪೂಜೆಗಳಿಗೆ, ವ್ರತಾಚರಣೆಗಳಿಗೆ ಬಹಳಾನೇ ವೈಶಿಷ್ಟ್ಯವಾದಂಥದ್ದು. ನಾನು ಮುಂದೆ ಖಂಡಿತ ನಿಮಗೆ ಸಾಧ್ಯವಾದಷ್ಟು ವ್ರತಗಳನ್ನು ಹೇಳ್ತೀನಿ. ಯಾರು ಮಾಡಬೇಕು ಅಂತ ಇಚ್ಛಿಸ್ತೀರಿ ಖಂಡಿತವಾಗ್ಲೂ ಮಾಡಿ. ಇನ್ನು ಕೆಲವೊಂದಷ್ಟು ಜನ ಕೇಳ್ತಾ ಇದ್ರಿ, ನನ್ನ ಒಂದು ಗ್ರೂಪಲ್ಲಿ ಕೂಡ ಕೇಳ್ತಾ ಇದ್ರಿ, ಮುದ್ರಾಧಾರಣೆಯನ್ನು ಯಾತಕ್ಕೆ ಮಾಡೋದು ಅಂತ ಹೇಳಿ. ಈ ಒಂದು ಚಾತುರ್ಮಾಸದಲ್ಲಿ ನಾವು ವ್ರತಗಳನ್ನು ಧಾರಣೆ ಮಾಡ್ತಾ ಇದ್ದೀವಿ ಅಂತಂದಾಗ ನಮ್ಮ ಕುಲ ಗುರುಗಳಿಂದ ಮುದ್ರಾಧಾರಣೆ ಅಂದರೆ ಶಂಕುಚಕ್ರ ಅಂತ ಹೇಳ್ತೀವಿ. ಆ ಶಂಕುಚಕ್ರವನ್ನು ಧಾರಣೆ ಮಾಡಿಸ್ಕೊಳ್ಳೋದು, ನಮ್ಮ ಕುಲ ಗುರುಗಳಿಂದ ಧಾರಣೆಯನ್ನು ಮಾಡಿಸ್ಕೊಂಡು ಈ ಒಂದು ಚಾತುರ್ಮಾಸದ ವ್ರತವನ್ನು ಪ್ರಾರಂಭ ಮಾಡುವಂಥದ್ದು ಅಂತ ಹೇಳಿ ಪದ್ಧತಿ. ಹಾಗಾಗಿ ಈ ಒಂದು ಚಾತುರ್ಮಾಸದಲ್ಲಿ ಮುದ್ರಾಧಾರಣೆಯನ್ನು ಮಾಡಿಸ್ಕೊಂಡು ನಾವು ವ್ರತಾಚರಣೆಗಳನ್ನು ಮಾಡಿದಾಗ ಅದು ಭಗವಂತನಿಗೆ ಸಲ್ಲತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಇನ್ನು ಈ ಚಾತುರ್ಮಾಸದಲ್ಲಿ ತುಂಬ ವಿಶೇಷವಾಗಿ ನಾವು ಕೆಲವೊಂದು ಆಹಾರಗಳನ್ನು ಕೆಲವೊಂದು ತಿಂಗಳುಗಳಲ್ಲಿ, ಅಂದರೆ ಇಲ್ಲಿ 4 ತಿಂಗಳುಗಳ ಆಚರಣೆ ಅಂತ ನಾನು ಹೇಳಿದೆ ನಿಮಗೆ. 4 ತಿಂಗಳುಗಳಲ್ಲಿ ಭಗವಂತ ಒಂದೊಂದು ಅವತಾರಗಳಲ್ಲಿ ಪೂಜೆಗಳನ್ನು ಸ್ವೀಕಾರ ಮಾಡ್ತಾನೆ. ಅಂದರೆ ಮೊದಲನೆಯ ತಿಂಗಳು ಶ್ರೀಧರ ರೂಪಿಯಾಗಿ, ಎರಡನೇ ತಿಂಗಳು ಹೃಷಿಕೇಶ ರೂಪಿಯಾಗಿ, ಮೂರನೇ ತಿಂಗಳು ಪದ್ಮನಾಭ ರೂಪಿಯಾಗಿ, ಕೊನೆಯ ತಿಂಗಳು ದಾಮೋದರ ರೂಪಿಯಾಗಿ ಭಗವಂತ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ ಅನ್ನುವಂಥದ್ದು. ಈ ರೀತಿಯಾಗಿ ಸ್ವೀಕಾರ ಮಾಡುವಂಥ ಭಗವಂತನಿಗೆ ವಿಶೇಷವಾಗಿ ಚಾತುರ್ಮಾಸದಲ್ಲಿ ಪೂಜೆಗಳನ್ನು, ವ್ರತಗಳನ್ನು ಆಚರಣೆಯನ್ನು ಮಾಡುವಂಥದ್ದು ಬಹಳ ವೈಶಿಷ್ಟ್ಯ. ಈ ಒಂದು 17ನೇ ತಾರೀಕಿಂದ ನಾವು ಚಾತುರ್ಮಾಸವನ್ನು ಕೂಡ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಅವತ್ತು ಶಯನಿ ಏಕಾದಶಿ, ಈಗಾಗಲೇ ಹೇಳಿದ್ನಲ್ಲ, ಭಗವಂತ ಯೋಗ ನಿದ್ರೆಗೆ ಜಾರ್ತಾರೆ ಅನ್ನುವಂಥದ್ದು. ಈ ಒಂದು 4 ತಿಂಗಳುಗಳ ಕಾಲ ಭಗವಂತ ಯೋಗ ನಿದ್ರೆಗೆ ಜಾರೋದ್ರಿಂದ ಈ 4 ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಭಗವಂತ ನಿದ್ರೆಯಲ್ಲಿದ್ದಾಗ ಆ ಒಂದು ಶುಭ ಕಾರ್ಯಗಳನ್ನು ಮಾಡಿದಾಗ ಆ ಅನುಗ್ರಹ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಕೇವಲ ವ್ರತಗಳನ್ನು, ಸ್ತೋತ್ರ ಪಾರಾಯಣಗಳನ್ನು, ಗ್ರಂಥ ಪಾರಾಯಣಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳಲಾಗತ್ತೆ ಹೊರತಾಗಿ ಯಾವುದೇ ವ್ರತಗಳನ್ನು ಬಿಟ್ಟು ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ. ಅಂದರೆ ಈಗ ಮದುವೆ ಆಗಿರಬಹುದು, ಉಪನಯನಗಳನ್ನಾಗಿರಬಹುದು, ಈ ರೀತಿಯಾದಂತಹ ಮಂಗಳ ಕಾರ್ಯಗಳನ್ನು ಮಾಡಬಾರ್ದು ಅಂತ ಉದ್ದೇಶ ಬಂದು ಭಗವಂತ ಯೋಗ ನಿದ್ರೆಯಲ್ಲಿ ಇರ್ತಾರೆ ಅನ್ನುವಂಥದ್ದು. ಇನ್ನು ಇದಿಷ್ಟು ಈ ಒಂದು ವಿಶೇಷತೆ ಈ ಒಂದು ಶಯನಿ ಏಕಾದಶಿಯಲ್ಲಿ ಅಂತ ಹೇಳಿ. ಇನ್ನು ಶಯನಿ ಏಕಾದಶಿಯ ಒಂದು ವೈಶಿಷ್ಟ್ಯ ನಾನು ನಿಮ್ಗಾಗಲೇ ಹೇಳಿದೆ. ನಾಳೆ ನಾವು ದಶಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ದಶಮಿಯಿಂದಲೇ ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ದಶಮಿ, ಏಕಾದಶಿ, ದ್ವಾದಶಿ 3 ದಿನ ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಅದರಲ್ಲೂ ತಪ್ಪದೆ ಈ ಒಂದು ಶುಕ್ಲ ಪಕ್ಷದ ಏಕಾದಶಿ, ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಆದಂತಹ ಶಯನಿ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು ಬಹಳ ವಿಶೇಷ ಅಂತ ಹೇಳಿ ಪದ್ಮಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಒಂದು ಕಥೆಯನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಬಹಳ ಹಿಂದೆ ಮಾಂಧಾತ ಎಂಬಂಥ ಒಬ್ಬ ರಾಜ ಇರ್ತಾನೆ. ಆ ರಾಜ ಏನು ಅಂತ ಹೇಳಿದ್ರೆ ಬಹಳಷ್ಟು ಒಳ್ಳೆಯವನಾಗಿರ್ತಾನೆ. ಆತನಲ್ಲಿ ಬಹಳಷ್ಟು ದಯೆ ಅನ್ನುವಂಥದ್ದು ಇರುತ್ತೆ ಅಂತ ಹೇಳಿ. ಅಂದರೆ ಪ್ರಜೆಗಳು ಯಾವಾಗಲೂ ಕೂಡ ಆತನೊಂದಿಗೆ ಬಹಳ ಸಂತೋಷದಿಂದ ಇರ್ತಾರೆ. ಅಷ್ಟು ದಯೆಯುಳ್ಳವಂಥ ಒಂದು ರಾಜ ಆಗಿರ್ತಾನೆ ಆತ. ಒಮ್ಮೆ ರಾಜ್ಯದಲ್ಲಿ ತೀವ್ರವಾದಂತಹ ಬರಗಾಲ ಬರುತ್ತೆ. ಆ ಬರಗಾಲದಿಂದ 3 ವರ್ಷಗಳ ಕಾಲ ಮಳೆಯೇ ಆಗಿರೋದಿಲ್ಲ. ಇದರಿಂದ ಆ ಒಂದು ರಾಜ್ಯದಲ್ಲಿ ಬರಗಾಲದ ಪರಿಸ್ಥಿತಿ ಎದುರಾಗತ್ತೆ. ಇದನ್ನ ನೋಡಿದಂತಹ ರಾಜ ಏನು ಮಾಡ್ತಾನೆ, ಬಹಳ ಚಿಂತಾಕ್ರಾಂತನಾಗ್ತಾನೆ. ಮೊದಲಿದ್ದಂತಹ ಖುಷಿ ಜನರಲ್ಲಿ ಇರೋದಿಲ್ಲ. ಖುಷಿ ಇದ್ದಂತಹ ಜನರು ತದನಂತರ ನಿರಾಸೆ, ದುಃಖದಿಂದ ಬದುಕೋದಕ್ಕೆ ಆರಂಭವನ್ನು ಮಾಡ್ತಾರೆ. ಯಾಕಂದರೆ ಸತತವಾಗಿ 3 ವರ್ಷಗಳ ಕಾಲ ಮಳೆ ಇಲ್ಲದ ಕಾರಣದಿಂದ ಆ ಒಂದು ರಾಜ್ಯದಲ್ಲಿ ಬರಗಾಲ ಅನ್ನುವಂಥದ್ದು ಎಲ್ಲರಲ್ಲೂ ಪೀಡಿತರಾಗ್ತಾ ಇರ್ತಾರೆ ಬರಗಾಲದಿಂದ. ಹಾಗಾಗಿ ರಾಜನೂ ಕೂಡ ಚಿಂತಾಕ್ರಾಂತನಾಗ್ತಾನೆ, ಯಾಕೆ ಈ ರೀತಿ ಆಯಿತು ಅಂತ ಹೇಳಿ. ತನ್ನ ಪ್ರಜೆಗಳ ಸ್ಥಿತಿಯನ್ನ ನೋಡಿದಂತಹ ರಾಜ ಆ ಪ್ರಜೆಗಳನ್ನ ಈ ದುಃಖದಿಂದ ಹೇಗೆ ನಾನು ಹೊರಗಡೆ ಕರ್ಕೊಂಡು ಬರೋದು ಅಂತ ಹೇಳಿ ಒಮ್ಮೆ ಆ ಒಂದು ಪರಿಹಾರವನ್ನು ಹುಡುಕೊಂಡು ಒಂದು ಕಾಡಿಗೆ ಹೋಗ್ತಾನೆ. ಆ ಕಾಡಿಗೆ ಹೋದಾಗ ಏನಾಗುತ್ತೆ, ಆ ಅರಣ್ಯಕ್ಕೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಒಬ್ಬ ಅಂಗೀರನ ಎನ್ನುವಂಥ ಒಬ್ಬ ಋಷಿ ಆ ಒಂದು ರಾಜ ಆ ಋಷಿಯ ಆಶ್ರಮವನ್ನ ತಲುಪ್ತಾನೆ ಅಂತ ಹೇಳಿ. ಕೊನೆಗೆ ರಾಜ ತನಗಿದ್ದಂತಹ ತೊಂದರೆಗಳನ್ನ, ಆ ಕಾರಣಗಳನ್ನ ಋಷಿಗೆ ಕೇಳಿದಾಗ ಆ ಋಷಿಯ ಬಳಿ ಈ ಒಂದು ತೊಂದರೆಗಳನ್ನ ಹೇಳಿಕೊಳ್ತಾನೆ ರಾಜ. ಆಗ ರಾಜನು ಋಷಿಯ ಮುಂದೆ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾ ಇರುವಾಗ ರಾಜನಿಗೆ ಆ ಒಬ್ಬ ಋಷಿ, ಆ ಏನು ಅಂಗೀರನ ಅನ್ನುವಂಥ ಒಬ್ಬ ಋಷಿ ಏನ್ ಮಾಡ್ತಾನೆ, ಆತ ಹೇಳ್ತಾರೆ, ಆಷಾಢ ಏಕಾದಶಿಯಂದು ಉಪವಾಸವನ್ನ ಆಚರಣೆ ಮಾಡಿ ನಿನ್ನ ಈ ಒಂದು ದುಃಖ ದಾರಿದ್ರ್ಯಗಳನ್ನ ದೂರ ಮಾಡಿಕೊಳ್ಬಹುದು, ಈ ಒಂದು ದೇವಶಯನಿ ಏಕಾದಶಿಯನ್ನ ಆಚರಣೆ ಮಾಡು ಅಂತ ಹೇಳಿ ರಾಜನಿಗೆ ಹೇಳ್ತಾನೆ. ಅದೇ ರೀತಿ ರಾಜ ಶ್ರದ್ಧಾ ಭಕ್ತಿಯಿಂದ ಭಗವಂತನನ್ನ ವಿಶೇಷವಾಗಿ ಶ್ರೀಧರ ರೂಪಿಯಾದಂತಹ ಭಗವಂತನ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾನೆ. ಏಕಾದಶಿಯನ್ನ ಆಚರಣೆ ಮಾಡಿದಂತಹ ಕಾರಣದಿಂದ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲವೂ ಕೂಡ ಸಮೃದ್ಧಿಯಾಗಿ ಪ್ರಾಪ್ತವಾಗತ್ತೆ. ತದನಂತರ ಮುಂಚಿನಂತೆ ಆ ಒಂದು ರಾಜ್ಯದಲ್ಲಿ ಸಮೃದ್ಧಿಯಾದಂತಹ ಒಂದು ರಾಜ್ಯ ಅವನಿಗೆ ಪ್ರಾಪ್ತವಾಗತ್ತೆ. ತನ್ನ ಪ್ರಜೆಗಳ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗತ್ತೆ ಅನ್ನುವಂಥದ್ದು. ಈ ರೀತಿ ರಾಜನು ಆಚರಣೆ ಮಾಡಿದಂತಹ ಈ ಒಂದು ದೇವಶಯನಿ ಏಕಾದಶಿ, ಏನು ಈ ಒಂದು ಪದ್ಮ ಏಕಾದಶಿ ಅಂತ ನಾನು ಹೇಳದೆ, ಈ ಒಂದು ಏಕಾದಶಿಯ ಫಲವಾಗಿ ತನ್ನ ರಾಜ್ಯದಲ್ಲಿದ್ದಂತಹ ಬರಗಾಲವನ್ನ ದೂರ ಮಾಡ್ಕೊಳ್ತಾನೆ ರಾಜ ಅನ್ನುವಂಥದ್ದು. ಹಾಗಾಗಿ ಈ ಏಕಾದಶಿಯನ್ನು ಆಚರಣೆ ಮಾಡಿದಂಥವರಿಗೆ ಎಂಥ ದಾರಿದ್ರ್ಯವಿದ್ದರೂ ದೂರವಾಗತ್ತೆ ಅನ್ನುವಂಥದ್ದು. ಜೊತೆಗೆ ಏಕಾದಶಿ ಅಂದಾಗ ಕೇವಲ ಯಾವುದೋ ಒಂದು ಏಕಾದಶಿ ಅಂತಲ್ಲ, ಪ್ರತಿಯೊಂದು ಏಕಾದಶಿಗೂ ಕೂಡ ಅದರದೇ ಆದಂತಹ ಒಂದು ಮಹತ್ವ ಇದ್ದೇ ಇರುತ್ತೆ. ಆ ಮಹತ್ವ ಏನು ಅಂತ ಹೇಳಿ ನಾನು ಪ್ರತಿ ವಿಡಿಯೋಗಳಲ್ಲಿ ತಿಳಿಸ್ತಾ ಬಂದಿದ್ದೀನಿ ನಿಮ್ಮೆಲ್ರಿಗೂ ಕೂಡ. ತಾವುಗಳು ಕೂಡ ನಾನು ಹೇಳೋದಿಷ್ಟೇ, ಯಾರು ಕಷ್ಟ ಕಾರ್ಪಣ್ಯಗಳಿಂದ ಬಳಲ್ತಿದ್ದೀರಿ ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೆ ಶುರು ಮಾಡಿ. ಅದರಲ್ಲೂ ವಿಷ್ಣು ಭಕ್ತರು ಅಂತ ಹೇಳಿದ್ರೆ ಕಡ್ಡಾಯವಾಗಿ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದು. ಇನ್ನು ಜೊತೆಗೆ ಚಾತುರ್ಮಾಸ ಕೂಡ ಪ್ರಾರಂಭವಾಗಿರುವಂಥದ್ದು. ಈ ಒಂದು ಚಾತುರ್ಮಾಸ ವಿಶೇಷವಾಗಿ ನಾಡಿದ್ದು 17ನೇ ತಾರೀಕು, ಏನು ನವೆಂಬರಲ್ಲಿ 17ನೇ ತಾರೀಕು ಬುಧವಾರ ಪ್ರಾಪ್ತವಾಗಿರುವಂಥದ್ದು ಈ ಒಂದು ಏಕಾದಶಿ. ಈ ದಿನದಿಂದಲೇ ನಮಗೆ ಚಾತುರ್ಮಾಸ ಪ್ರಾರಂಭ. ಈ ಒಂದು ಚಾತುರ್ಮಾಸ ನಮಗೆ ನವೆಂಬರಲ್ಲಿ ಉತ್ಥಾನ ದ್ವಾದಶಿ ಬರುತ್ತೆ. ಅಲ್ಲಿಯವರೆಗೂ ಕೂಡ ನಮಗೆ ಚಾತುರ್ಮಾಸ ಅನ್ನುವಂಥದ್ದು ಇರುತ್ತೆ. 4 ತಿಂಗಳುಗಳ ಕಾಲ ಚಾತುರ್ಮಾಸದ ವ್ರತಾಚರಣೆಯನ್ನು ನಾವು ಮಾಡುವಂಥದ್ದು. ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ಭಗವಂತ 4 ರೂಪದಲ್ಲಿ ಪೂಜೆಗಳನ್ನು ವ್ರತಗಳನ್ನು ಸ್ವೀಕಾರ ಮಾಡ್ತಾನೆ ಅನ್ನುವಂಥದ್ದು. ಇನ್ನು ಮಂಗಳವಾರದಿಂದ ನಾಳೆ ದಶಮಿಯಿಂದ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ನಿಮ್ಗೆಲ್ರಿಗೂ ಹೇಳಿರೋ ಹಾಗೆ 2 ಹೊತ್ತು ಲಘು ಆಹಾರ, 1 ಹೊತ್ತು ಘನ ಆಹಾರವನ್ನು ತೆಗೆದುಕೊಳ್ಬೇಕು. ಮತ್ತು ಏಕಾದಶಿ ಆಚರಣೆ, ದ್ವಾದಶಿಯಲ್ಲಿ ಪಾರಣೆ. ಪಾರಣೆ ಹೇಗೆ ಮಾಡಬೇಕು ಅಂತ ಹೇಳಿ ಕಳೆದ ನನ್ನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಬುಧವಾರದಿಂದ ದಕ್ಷಿಣಾಯಣ ಕೂಡ ಪ್ರಾರಂಭ ಅನ್ನುವಂಥದ್ದು. ಆ ದಿನದಿಂದ ಭಗವಂತ ಯೋಗ ನಿದ್ರೆಗೆ ಜಾರುವಂಥ ದಿನ ಅಂತ ಅನ್ನುವಂಥದ್ದು. ಈ ಒಂದು ಯೋಗ ನಿದ್ರೆಗೆ ಜಾರುವಂಥ ಭಗವಂತ ಕಾರ್ತೀಕ ಮಾಸದ ಶುದ್ಧ ದ್ವಾದಶಿಗೆ ಎದ್ದೇಳ್ತಾನೆ. ದ್ವಾದಶಿಯ ಹಿಂದಿನ ದಿನ, ಏನು ಒಂದು ಉತ್ಥಾನ ದ್ವಾದಶಿಯ ಹಿಂದಿನ ದಿನ ಭಗವಂತ ಈ ಒಂದು ಯೋಗ ನಿದ್ರೆಯಿಂದ ಹೇಳ್ತಾರೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಹಾಗಾಗಿ ತಪ್ಪದೆ ಈ ಒಂದು ಚಾತುರ್ಮಾಸದ ವ್ರತಾಚರಣೆಯನ್ನ ನಾವು ಕೂಡ ಮಾಡಬೇಕು ಮೇಡಮ್ ಅನ್ನುವಂಥವ್ರು ಖಂಡಿತವಾಗ್ಲೂ ಮಾಡಿ. ಭಗವಂತನ ಅನುಗ್ರಹಕ್ಕೆ ಈ ಚಾತುರ್ಮಾಸದ ವ್ರತಾದಿಗಳು ನಿಮಗೆ ತುಂಬ ಅನುಗ್ರಹವನ್ನು ಮಾಡಿಕೊಡುತ್ತೆ, ಅನುಕೂಲವನ್ನು ಮಾಡಿಕೊಡುತ್ತೆ. ಭಗವಂತನ ನಾಮಸ್ಮರಣೆಯನ್ನು ಮಾಡಿದಾಗ ನೀವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ ಅನ್ನುವಂಥದ್ದು. ಇನ್ನು ಈ ಒಂದು ಏಕಾದಶಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ಒಂದು ಏಕಾದಶಿಯಲ್ಲಿ ವಿಶೇಷವಾದಂಥ ಒಂದು ಸ್ತೋತ್ರ ಇದೆ. ಈ ಒಂದು ಶಯನಿ ಏಕಾದಶಿಗೆ ಬಹಳ ವಿಶೇಷವಾದಂಥ ಒಂದು ಸ್ತೋತ್ರ ಇದೆ. ಆ ಸ್ತೋತ್ರವನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಬರೆದು ಈ ಒಂದು ಸ್ತೋತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಕೂಡ ಪಾರಾಯಣ ಮಾಡ್ತೀನಿ. ಇನ್ನು ಸಂಕಲ್ಪ ಏಕಾದಶಿನ ಆಚರಣೆ ಮಾಡಲಿಕ್ಕೆ ಕೇಳಿಸ್ಕೊಳ್ಳೋಣ. ಅಕ್ಷತೆ ಮತ್ತು ಕೈಯಲ್ಲಿ ತುಳಸಿಯನ್ನು ಇಟ್ಕೊಳ್ಳಿ. ಸಂಕಲ್ಪವನ್ನು ಕೇಳಿಸ್ಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ಒಂದು ತಟ್ಟೆಗೆ ಬಿಟ್ಬಿಡಿ.
ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯ ವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಈ ಒಂದು ಸಂಕಲ್ಪವನ್ನು ಕೇಳಿಸ್ಕೊಂಡು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ, ಅಂದರೆ ಅಕ್ಷತೆ ಮತ್ತು ತುಳಸಿಯನ್ನು ಏನು ಕೈಯಲ್ಲಿ ಇಟ್ಕೊಂಡಿರ್ತೀರಿ ಅದನ್ನು ಉದ್ಧರಣೆ ನೀರು ಹಾಕೊಂಡು ಕೆಳಗೆ ಬಿಟ್ಟು ಆಚರಣೆಯನ್ನು ಮಾಡಿ. ಈ ದಿನ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನೀರನ್ನು ಕುಡಿದೇ ಆಚರಣೆ ಮಾಡುವಂಥದ್ದು ಬಹಳ ವೈಶಿಷ್ಟ್ಯ. ಯಾರಿಗೆಲ್ಲ ಆಗಲ್ಲ ಅಂಥವರು ಅನುಕೂಲಕ್ಕೆ ತಕ್ಕ ಹಾಗೆ ಆಚರಣೆಯನ್ನು ಮಾಡಿ. ಯಾರಿಗೆ ಹುಷಾರಿರಲ್ಲ, ಮಕ್ಕಳಿರ್ತಾರೆ, ಅವರೆಲ್ಲರೂ ಕೂಡ ನಿಮ್ಮ ಅನುಕೂಲ ನೋಡಿಕೊಂಡು ಆಚರಣೆಯನ್ನು ಮಾಡಿ. ಆದರೆ ಸಾಧ್ಯವಾಗುತ್ತೆ ಅನ್ನುವಂಥವ್ರು ಖಂಡಿತ ಆಚರಣೆಯನ್ನು ಮಾಡಿ. ಈ ಒಂದು ಏಕಾದಶಿ ಆಚರಣೆ ಏನು ಅಂದರೆ ಮುಂಚೆ ಕಡ್ಡಾಯವಾಗಿ ಹೀಗೆ ಮಾಡಬೇಕು ಅಂತ ಇತ್ತು, ಆದರೆ ಇವಾಗ ನಮ್ಮ ಅನುಕೂಲ ಹೇಗಿದೆ ನೋಡಿಕೊಂಡು ಆ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ, ಜೊತೆಗೆ ಆಚರಣೆ ಅಂತೂ ಖಂಡಿತವಾಗ್ಲೂ ಮಾಡಲೇಬೇಕು ಅನ್ನುವಂಥದ್ದು. ಸೊ ಇದಾಗಿತ್ತು ಈ ಒಂದು ವಿಡಿಯೋ, ದೇವಶಯನಿ ಏಕಾದಶಿಯ ಒಂದು ವಿಶೇಷವಾದಂಥ ವಿಡಿಯೋ. ತಮ್ಮೆಲ್ಲರಿಗೂ ವಿಡಿಯೋ ಅನುಕೂಲ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸ್ತೋತ್ರವನ್ನು ಹೇಳ್ತೀನಿ. ತುಂಬ ವಿಶೇಷವಾದಂಥ ಒಂದು ಸ್ತೋತ್ರ. ಈ ಸ್ತೋತ್ರವನ್ನು ತಾವು ತಪ್ಪದೇ ಪಾರಣವನ್ನು ಮಾಡಿ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.